ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೇಶ್ ಶ್ರೀಮಾನ್ ಕೇಶವರೆಡ್ಡಿ ಅವರೇ ಮತ್ತು ನಮ್ಮ ರಾಜ್ಯದ ರೆಡ್ಡಿ ಸಂಘದ ಪ್ರತಿನಿಧಿಗಳಾಗಿರ್ತಕ್ಕಂಥ ಶ್ರೀಮಾನ್ ಪ್ರಭಾಕರ್ ರೆಡ್ಡಿ ಅವರೇ ಮತ್ತು ರವೀಂದ್ರ ರೆಡ್ಡಿ ಅವರೇ ಮತ್ತು ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂತಹ ಈ ರೆಡ್ಡಿ ಜನಸಂಘದ ಅಧ್ಯಕ್ಷರುಗಳೇ, ಇದು ಭಾಳ ಸಂತೋಷದ ಸಂದ ಸಂದರ್ಭ. ಇದು ಭಾಳ ಭಾಳ ಸಂತೋಷವಾಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಹೆಚ್ಚಿನ ಜನ ಇಲ್ಲಿ ಸೇರಿರ್ತೀವಿ. ಎಲ್ಲರ ಒಂದು ಉದ್ದೇಶನೂ ಒಂದೇ ಇದೆ, ನಾವೇನಾದರೂ ಮಾಡಬೇಕು, ಒಂದು ಸಂಘಟನೆ ಮಾಡಬೇಕು ಅಂತ. ಸಂಘಟನೆ ಮಾಡಬೇಕಾದ್ರೆ ಒಂದು ಗುರಿ ಬೇಕು. ಗುರಿ ಏನು? ನಮ್ಮದು ಒಂದು ಸಮುದಾಯಕ್ಕೆ ಒಂದು ಬೆಲೆ ಸೇರಬೇಕು, ಸಮಾಜದಲ್ಲಿ ಒಂದು ಬೆಲೆ ಸಿಕ್ಕಬೇಕು. ಆ ಬೆಲೆ ಸಿಗಬೇಕಾದ್ರೆ ಆ ಒಂದು ಭಾವವನ್ನು ಇಟ್ಕೊಂಡು ನಾವು ಇದು ಮಾಡಬೇಕು. ಸಂಘಟನೆಗೆ ಆ ಇದು ಬೇಕು. ಜೊತೆಗೆ ಇದು ನಾನು ಒಂದು ಹೇಳೋದೇನು ಅಂದರೆ, ನನಗೆ ಕುವೆಂಪು ಅವರೊಂದು ಮಾತು ಜ್ಞಾಪಕ ಬರ್ತದೆ. ನಮ್ಮ ಒಂದು ಉತ್ಸಾಹ ಹೇಗಿರಬೇಕು ಅಂತ ಹೇಳಿದ್ರೆ, ಹುಲ್ಲಿನ ಉರಿ ಆಗಬಾರ್ದು, ಕೆಂಡದ ಕಾವಾಗಬೇಕು ಅಂತ. ಎಲ್ಲ ಹುಲ್ಲನ್ನು ಬೆಂಕಿ ಇಟ್ಟರೆ ಬರ್ರ ಅಂತ ತುಡಿದ್ಬಿಡುತ್ತೆ, ಒಂದು ನಿಮಿಷಕ್ಕೆ ಆರೋಗುತ್ತೆ. ಕೆಂಡ ಆದರೆ ಏನಾಗುತ್ತೆ, ಅದು ಬೂಜಿ ಮುತ್ಕೊಂಡಿದ್ರು ಕೂಡ ಕಾವು ಬರ್ತಾ ಇರ್ತದೆ ಅಂತ. ಅದನ್ನು ನಾವು ಮಾಡ್ಕೋಬೇಕು. ಪ್ರತಿಯೊಬ್ಬರು ಕೂಡ ನಾವು ಅದನ್ನು ಬಿಡಬಾರ್ದು. ಅದನ್ನು ಅದು ನಮ್ಮಲ್ಲಿ ರಕ್ತಗತವಾಗಬೇಕು, ನಾವು ಮಾಡಬೇಕು ಅಂತ. ಈಗ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ನಮ್ಮ ಒಂದು ರೆಡ್ಡಿ ಸಂಘ ಅಂತ ಮಾಡಿದ್ವು. ನಮ್ಮ ಕೀರ್ತಿಶೇಷರಾದಂಥ ಜೆ ಎಮ್ ರೆಡ್ಡಿ ಅವರನ್ನು ಎಮ್ ಎಲ್ ಎ ಅವರಾಗಿದ್ದರು. ಅವರಲ್ಲಿ ಇದು ಮಾಡಿದ್ವು. ಒಂದು ನಾಲ್ಕೈದು ವರ್ಷ ನಡ್ಕೊಂಡು ಬಂತು. ನಾವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡ್ತಿದ್ವಿ. ಹೆಚ್ಚಿನ ಒಂದು ವಿದ್ಯಾವಂತ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರದ ಬಹುಮಾನಗಳನ್ನು ಕೊಟ್ವು. ಒಂದು ಆ ಒಂದು ಒಂದು ಸಣ್ಣ ಹಾಸ್ಟ್ಲು, ಬೋರ್ಡಿಂಗ್ ಇಲ್ಲ, ಲಾಡ್ಜಿಂಗ್ ಮಾತ್ರ, ಸೌಕ ವಸತಿ ಸೌಕರ್ಯವನ್ನು ಕೊಡ್ತಕ್ಕಂಥ ಒಂದು ಹಾಸ್ಟ್ಲನ್ನು ಮಾಡಿದ್ವು. ಇದೆಲ್ಲ ಮಾಡಿದ್ವು. ಇದು ಆವಾಗ ಒಂದೊಂದು ಜನಕ್ಕೆ ಒಂದು ಸ್ವಲ್ಪ ಕಣ್ಣು ತೆರೀತದು, ಏನು ಇವ್ರು ಇದು ಹೀಗೆ ಹೋಗ್ತಾ ಇದೆಲ್ಲ ಅಂತ ಹೇಳ್ಬಿಟ್ಟು. ಅಂಥ ಸಂದರ್ಭದಲ್ಲಿ ನನ್ನನ್ನು ಕರೆದು ಒಂದು ಸಮುದಾಯದವರು ಕೇಳಿದ್ರು, ಮ ನಮ್ಮ ಸಹ ಸಮುದಾಯದವರೇ ಕೇಳಿದರು, ಯಾಕಪ್ಪ ಹೀಗೆ ಮಾಡಿದೆ ಅಂತ ಹೇಳಿದ್ರು. ನಾನು ಹೇಳಿದೆ, ಯಾವಾಗ ನಮಗೆ ಒಂದು ಬೆಲೆ ಇಲ್ಲ, ಎಲ್ಲೂ ನಮಗೆ ಒಂದು ಗುಂಪಿನಲ್ಲಿ ಸ್ಥಾನ ಇಲ್ಲ, ಅದಕ್ಕೋಸ್ಕರ ಒಂದು ಮಾಡಿದ್ದೀವಿ. ಮಾಡಿರೋದು ಅವಾಗ ಹೆಸರು ಕೂಡ ರೆಡ್ಡಿ ಸಾರ್ವಜನಿಕ ಸಂಘ ಅಂತಾನೆ ಇಟ್ಟಿದ್ದು, ರೆಡ್ಡಿಗರ ಸಂಘ ಅಂತಲೂ ಇಟ್ಟಿಲ್ಲ. ರೆಡ್ಡಿ ಸಾರ್ವಜನಿಕ ಸಂಘ, ರೆಡ್ಡಿ ಸಾರ್ವಜನಿಕ ಹಾಸ್ಟ್ಲು ಅಂತಾನೆ ಮಾಡಿದ್ವು. ಎಲ್ರಿಗೂ ಅವಕಾಶ ಇದೆ ಅಂತ ಹೇಳಿದ್ರೆ, ಹಾಗಲ್ಲಪ್ಪ ಹೀಗೆ ಇದಾವುದು ಅಂತ ಹೇಳಿದ್ರು. ನಾನು ಹೇಳಿದೆ, ಆಯಿತು ಇಷ್ಟೆಲ್ಲ ಹೇಳ್ತಿದ್ರಿ, ಸೇರಿ ನೀವು ಸೇರಿ ನಾವು ಸೇರೋಣ, ಒಂದು ಮರ್ಜ್ ಆಗಬೇಕಾದ್ರೆ ಮರ್ಜ್ ಆಗೋಣ, ಅದಕ್ಕೇನು ಅಂತ ಹೇಳಿದ್ವು. ಅದು ಸದ್ಯಕ್ಕೆ ಅದು ನಿಂತು. ಆಮೇಲೆ ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದಾಗ ಇದನ್ನೇ ಒಂದು ದೊಡ್ಡ ಅಸ್ತ್ರವನ್ನಾಗಿ ಇಟ್ಕೊಂಡ್ರು. ಯಾವುದನ್ನು? ಈ ಸಂಘ ಮಾಡಿರೋದನ್ನೇ ಒಂದು ದೊಡ್ಡ ಅಸ್ತ್ರವನ್ನಾಗಿ ಇಟ್ಕೊಂಡು ಅದರ ಒಂದು ಫಲಿತಾಂಶ ನಮಗೆ ಕೆಟ್ಟದ್ದಾಯಿತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಂದೆ ಆಯಿತು. ಆಮೇಲೆ ಮತ್ತೆ ನಮ್ಮ ಎಂ ವಿ ವೆಂಕಟಪ್ಪನವರು ಎಮ್ ಎಲ್ ಸಿ ಇವರು ಚೇರ್ಮನ್ ಆಗಿದ್ದಾಗ ನನ್ನ ಕರ್ಸಿ ಕೇಳಿದ್ರು, ಏನಪ್ಪ ಇದು ಹೀಗಿರೋದು ಬೇಡ ಅಂತ. ಸರಿ ಸರ್ ಆಯಿತು ಒಪ್ಕೊಳ್ಳೋಣ, ಈಗ ನಮ್ಮದು ಒಂದು ಡೈರೆಕ್ಟರ್ಸ್ ಇದ್ದಾರೆ, ಒಂದು ಮೀಟಿಂಗ್ ಮಾಡ್ತೀನಿ, ಅವ್ರ ಒಪಿನಿಯನ್ ತಗೊಳ್ತೀನಿ, ಈಗ ತಾವು ಕೂಡ ಇದು ಮಾಡಿದ್ರೆ ಆಯಿತು ಮಾಡೋಣ, ಅದಕ್ಕೇನಂತೆ ಅಂತ. ಆವಾಗ ನಾವು ಒಂದು ಕಮ್ ಮೀಟಿಂಗ್ ಮಾಡಿದಾಗ, ಸಭೆ ಮಾಡಿದಾಗ ನಮ್ಮ ನಿರ್ದೇಶಕರೆಲ್ಲ ಒಂದು ಕಂಡೀಷನ್ ಹಾಕಿದ್ರು. ಆಯಿತು ಮರ್ಜ್ ಹಾಕಿದ್ರೆ ಮರ್ಜ್ ಮರ್ಜ್ ಆಗೋಣ, ವಿಲೀನ ಆಗೋಣ, ಆದರೆ ಪದಾಧಿಕಾರಿಗಳ ಇದರಲ್ಲಿ ಏನು ಮಾಡ್ತಾರೆ ಅದನ್ನು ಹಂಚ್ಕೋಬೇಕಲ್ಲ, ಒಂದು ಅವ್ರಿಗಿದ್ರೆ ಒಂದು ನಮಗೆ ಅಂತ ನಾನು ಅದನ್ನು ಹೇಳಿದೆ. ಅಲ್ಲಿಗೆ ಅದು ಸ್ಟಾಪ್ ಆಯಿತು. ಅಲ್ಲ, ಇದು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಪದಾಧಿಕಾರ ಬೇಕಾದ ಬೇಕಾ ಅಂದಾಗ ವಿಲೀನ ಬೇಡ ಅಂದರು. ಪದಾಧಿಕಾರಿ ಬೇಡ ಅಂದಿದ್ರೆ ಎಲ್ಲರೂ ಸೇರಿಸ್ಕೊಳ್ಳೋದಕ್ಕಾಯ್ತು. ಇಂಥದ್ದು ಇರ್ತದೆ. ಅಲ್ಲದೆ ನಮ್ಮ ಕಿವಿ ಹಿಂಡೋರು ಇರ್ತಾರೆ, ಅಯ್ಯೋ ಇಂಥದ್ರಲ್ಲೆಲ್ಲ ಏನಾಗ್ತದೆ ಅಂತ ಒಂದು ಡಿಸ್ಕರೇಜ್ ಮಾಡೋರು ಇರ್ತಾರೆ. ಇದನ್ನೆಲ್ಲ ನಾವು ಸಹಿಸ್ಕೊಂಡು ಒಂದು ನಮ್ಮ ಗುರಿ ಮುಟ್ಟೋದಕ್ಕೆ ಒಂದು ಸಂಘಟನೆ ಆಗಬೇಕು. ಆ ಸಂಘಟನೆ ಅದನ್ನು ನಾವು ಹೋರಾಟದ ಒಂದು ಕಾಂಪಿಟೇಟಿವ್, ಹೆಲ್ತಿ, ಆರೋಗ್ಯವಾದಂಥ ಒಂದು ಹೋರಾಟ. ಅದರ ಬಗ್ಗೆ ನಾವೇನು ಇನ್ನೊಬ್ಬರ ಇದ್ರ ಮೇಲೆ ಹೋಗತಕ್ಕಂಥದ್ದಲ್ಲ, ನಮ್ಮ ಸ್ಥಾನಮಾನಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡಬೇಕಾದ್ರೆ ನಮ್ಮ ಸ್ಥಿತಿಯನ್ನು ಕೂಡ ನಾವು ಉತ್ತಮಪಡಿಸ್ಕೊಳ್ಬೇಕು. ನಾವು ಕೂಡ ಒಂದು ಸ್ಥಿತಿಗೆ ಬರಬೇಕು. ನಮ್ಮ ಆರ್ಥಿಕ ಸ್ಥಿತಿ, ನಮ್ಮ ಇದು ಕೂಡ ಒಂದು ಇದಕ್ಕೆ ಬರಬೇಕು. ಇದ್ರ ಕಡೆನೂ ನಾವು ಗಮನ ಕೊಡಬೇಕು. ನಮ್ಮ ಸಂಘಟನೆಯನ್ನು ನಾವು ಉಳಿಸ್ಕೊಳ್ಬೇಕು. ಇಂಥದ್ದನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು. ಆಯಿತು, ಎರಡು ಮೂರು ಸಂಘಗಳು ಸರಿ ಪ್ರಯತ್ನ ಮಾಡಿದ್ದೀವಿ. ಕಾರಣ ಏನು ಅದು ನಿಂತೋಗೋದಕ್ಕೆ ಅಂತ ಹೇಳಿದ್ರೆ ಒಂದೇ ಒಂದು ಉದಾಸೀನ. ಏನು ಅಂದರೆ, ಈ ಸಂಘಗಳಲ್ಲಿ ಒಂದು ಕಾನೂನಿದೆ. ಸಂಘಟನೆ ಸಂಘ ಒಂದು ಸ ಏನು ಜನರಲ್ ಬಾಡಿ ಮೀಟಿಂಗ್ ಒಂದು ಮಾಡಬೇಕು. ಆ ಜನರಲ್ ಬಾಡಿ ಮೀಟಿಂಗಿಗೆ ಆಡಿಟ್ ಮಾಡಿಸ್ಬೇಕು. ಅಂದರೆ ನಾವು ಏನೇನು ವ್ಯವಹಾರ ಮಾಡಿದ್ದೀವಿ ಅದರ ಬಗ್ಗೆ ನಾವು ಇದೇನು ಅಂತ ಹೇಳ್ಬಿಟ್ಟು ಒಂದು ಆಡಿಟ್ ಮಾಡಬೇಕು. ಆ ಆಡಿಟ್ ರಿಪೋರ್ಟ್ ಇದ್ದರೆ ಮಾತ್ರನೇ ಸಂಘ ರಿನ್ಯೂವಲ್ ಆಗುತ್ತೆ, ಇಲ್ಲದಿದ್ದರೆ ರಿನ್ಯೂವಲ್ ಆಗೋಲ್ಲ. ನಾವು ಅದನ್ನು ಮರ್ತೋಗ್ತೀವಿ. ನಾನು ಒಂದು ಎರಡು ಮೂರು ಸಲ ಮೂರು ಸಲ ನಾಲ್ಕು ಸಲ ಮಾಡಿಸಿದ್ದೆ. ಅದು ಅವ್ರ ಕೀರ್ತಿಶೇಷರಾಗ್ಬಿಟ್ರು ನಮ್ಮ ಜೆ ಎಮ್ ರೆಡ್ಡಿ ಅವರು. ಒಂದು ಸಲ ಬೇಜಾರಾಯಿತು, ಆಗ ಬಿಟ್ಬಿಟ್ವಿದು. ಆಮೇಲೆ ಎರಡು ಮೂರು ಸಲ ಮಾಡಿದ್ರು. ಮತ್ತೆ ಭಾಳ ಸಂತೋಷ ಆಗಿದ್ದು ಆ ಕೊರೋನಾ ಸಮಯದಲ್ಲಿ ನಮ್ಮ ರೆಡ್ಡಿ ಸಂಘದವರು ನೂ ಸುಮಾರು ನೂರ ಹತ್ತು ಉತ್ಸವಗಳು ಬಂದಿದ್ದವು. ಹಾಂ, ನೂರ ಹತ್ತು ಉತ್ಸವಗಳು. ಏನು ಎಲ್ಲಿಂದ ಅಲ್ಲಿ ಬೈಪಾಸ್ ಡಿವಿಯೇಷನ್ ಇದೆಯಲ್ಲ, ಅಲ್ಲಿಂದ ಸೋಮೇಶ್ವರ ಪಾಳ್ಯದವರೆಗೂ ಉತ್ಸವಗಳೇ. ಎಲ್ರಿಗೂ ಒಂಥರ ಇದೇನಪ್ಪ ಅದು ಇಷ್ಟು ವಿಜೃಂಭಣೆಯಿಂದ ಆಯಿತು ಅಂತ ಅಂಥ ಉತ್ಸಾಹ ನಮ್ಮಲ್ಲಿದೆ. ಅದನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಪದಾಧಿಕಾರಿಗಳಿಗೆ ನಾನು ನಿಮ್ಮನ್ನು ಹೇಳ್ಕೊಳ್ಳೋ ಕೇಳ್ಕೊಳ್ಳೋದಿಷ್ಟೇ, ನೀವು ಪದ ಅಧಿಕಾರಿಗಳಲ್ಲ, ತಾವು ಸೇವಕರು. ನೀವು ಅಧಿಕಾರಿಗಳು ಅಂದ್ಕೋಬೇಡಿ, ಸೇವಕರು. ನಾವು ಬಡವನ ಹತ್ರ ಹೋಗಿ ಅವನಿಗೆ ಒಂದು ಅವನಿಗೆ ವಿಷಯ ತಿಳ್ಕೊ ತಿಳಿಸ್ಬಿಟ್ಟು ಅವನನ್ನು ನಾವು ಆಕರ್ಷಿಸ್ಕೊಳ್ಬೇಕು. ಆ ಆಕರ್ಷಣೆ ನಮ್ಮಲ್ಲಿ ಬೇಕು. ಆ ಆಕರ್ಷಣೆ ಇಲ್ಲದಿದ್ದರೆ ನಾನು ನಾನು ಪದಾಧಿಕಾರಿ ಅಂತ ನಮಗೆ ಸೀಟೇ ಬೇಕಾಗಿಲ್ಲ. ಪದಾಧಿಕಾರಿ ಆಗಿರ್ತಕ್ಕಂಥ ಕುಳಿತುಕೊಳ್ಳೋದಕ್ಕೆ ಸೀಟೇ ಬೇಡ, ಕುರ್ಚಿನೇ ಬೇಡ ನಮಗೆ. ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು.
Right, okay.
ಅದನ್ನು ನಾವು ನಾವು ತಿಳ್ಕೊಂಡ್ರೆ ಸಂಘ ಮುಂದುವರಿಯುತ್ತೆ. ಈಗ ಬಹಳ ಸಂತೋಷ ಆಗ್ತದೆ. ಎಲ್ಲ ಯುವಕರು ಒಳ್ಳೆಯ ಒಂದು ಸ್ಪಿರಿಟ್ನಿಂದ ಮುಂದೆ ಬರ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ಮುಂದುವರ್ಸ್ಕೊಂಡು ಬೇಕಾ ಹೋಗಬೇಕಾದ್ರೆ ಮೊದಲನೇ ಕಾರ್ಯ ಉತ್ಸವ ಉತ್ಸವಗಳು ಮಾಡಿ. ಮೊದಲನೇ ಕಾರ್ಯ ದಯವಿಟ್ಟು ಹತ್ತೊಂಬತ್ತು ಜನವರಿ ಹತ್ತೊಂಬತ್ತು ಅಂತ ಹೇಳ್ತಾ ಇದ್ದೀರಾ, ಭಾಳ ಹತ್ತಿರ ಇದೆ. ಅಥವಾ ಆ ದಿವಸ ಅನುಕೂಲ ಆಗದಿದ್ದರೆ ಇನ್ನೊಂದು ಡೇಟ್ ತಗೊಂಡು ಒಂದು ಡೇಟ್ನಲ್ಲಿ ನೀವೆಲ್ಲ ಒಂದು ಉತ್ಸವ ಮಾಡಿದ್ರೆ ಇದಕ್ಕೊಂದು ಪ್ರೋತ್ಸಾಹ ಸಿಗುತ್ತೆ, ಒಂದು ಒಂದು ಮೇಲೆ ಇರೋದಕ್ಕೆ ಅವಕಾಶ ಆಗುತ್ತೆ. ಅದನ್ನು ಮಾಡಿಕೊಡ್ಬೇಕು ಅಂತೇಳಿ ಎಲ್ರಿಗೂ ನಮಸ್ಕಾರ ಮಾಡಿ ನಾನು ಕೂತ್ಕೊಳ್ತೇನೆ. Thank you.